Samskriti On TV ವತಿಯಿಂದ ರಂಜಿತ್ ಕಾಂತರಾಜ್ ಮಾಡೋದು.
ಶ್ರೀ ಮುತ್ಯಾಲಮ್ಮ ದೇವರು, ಜಂಗಮಕೋಟೆ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ನಮಸ್ಕಾರ.
ಈ ಮುತ್ಯಾಲಮ್ಮನವರು ವಾಸವಾಗಿರ್ತಕ್ಕಂಥ ಒಂದು ಸ್ಥಳ ಎಲ್ಲಿ ಅಂತಂದರೆ, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಮಧ್ಯದಲ್ಲಿ ವಿಜಯಪುರದಿಂದ ಒಂದು 8 ಕಿಲೋಮೀಟ್ರು ಕೋಲಾರಕ್ಕೆ ಹೋಗೋ ರಸ್ತೆಯಲ್ಲಿ ನೆಲೆಸಿದ್ದಾಳೆ. ಇದು ಅನಾದಿ ಕಾಲದಿಂದ ನೆಲೆಸಿರ್ತಕ್ಕಂಥ ಈ ಮುತ್ಯಾಲಮ್ಮನು ಕಂಚಿಯಿಂದ ವಲಸೆ ಬಂದು ಇಲ್ಲಿ ಉದ್ಭವ ಮೂರ್ತಿಯಾಗಿ ಸ್ಥಾಪಿತವಾಗಿದ್ದಾಳೆ ಅಂತಕ್ಕಂಥದ್ದು ಪ್ರತೀತಿ. ಯಾವುದೋ ಒಂದು ತಲೆಮಾರಿನಲ್ಲಿ ಇದು ದೊಡ್ಡ ಬಲಕೋಟೆ ಅಂತಕ್ಕಂಥ ಒಂದು ಕಾಡಿತ್ತು. ಈ ಕಾಡಿನಲ್ಲಿ ಈ ಊರಿನ ಜನ ಈ ಪ್ಲೇಗು ಮತ್ತು ಕಾಲ್ರ ಬರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಊರು ಬಿಟ್ಟು ಈ ಒಂದು ಬಲಕೋಟೆ ಅಂತ ಒಂದು ಕಾಡಿನಲ್ಲಿ ಬಂದು ವಾಸ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ದೊಡ್ಡ ಮೇದೆ ಅಂದರೆ ಉಲ್ಲಾಮೆ ತೆಳಭಾಗದಲ್ಲಿ ಯಮನು ಉದ್ಭವ ಆಗ್ತಕ್ಕಂಥ ಒಂದು ಸೂಚನೆ ಬಂತು. ಮಾತಾಡದೇ ಇರ್ತಕ್ಕಂಥ ಒಂದು ಎಳೆ ಮಗುವಿನ ಬಾಯಲ್ಲಿ ನಾನು ಇಂಥ ಜಾಗದಲ್ಲಿ ಉದ್ಭವ ಆಗ್ತಾ ಇದ್ದೀನಿ, ನನಗೊಂದು ಗುಡಿ ಕಟ್ಟಿ ಅಂತ ಜನಕ್ಕೆ ತಿಳಿಸಿದಂಥ ಒಂದು ಸಂದರ್ಭದಲ್ಲಿ ಆ ಜನ ಬಂದು ನೋಡಿದಾಗ ಆ ಮೇದೆ ಅಂದರೆ ಉಲ್ಲಾಮೆ ತಳಭಾಗದಲ್ಲಿ ಉದ್ಭವ ಆಗ್ತಾ ಇದ್ಲು. ಆ ಗ್ರಾಮದ ಜನ ಎಲ್ಲ ಸೇರಿಕೊಂಡು ಆ ಎಮ್ನವ್ರಿಗೆ ಗುಡಿ ಕಟ್ಟಿ ಆ ಒಂದು ಪೂಜೆ ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಪ್ರಾರಂಭಿಸ್ಕೊಂಡಿದ್ದಾರೆ. ಇದು ನಮ್ಮ ತಲೆಮಾರು, 10ನೇ ತಲೆಮಾರು ನಾನು ಈ ದೇವಸ್ಥಾನ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು. ನನ್ನ ಹೆಸರು ಸುರೇಂದ್ರ ಬಾಬು ದೀಕ್ಷಿತ್ ಅಂತ. ಹಾಗೆಯೇ ಈ ಅಮ್ಮನು ಯಾವುದೇ ಒಂದು ಶುಕ್ರವಾರ, ಮಂಗಳವಾರ ಬೆಳಗ್ಗೆ 7:30ರಿಂದ 1:30ವರೆಗೂ ಭಕ್ತಾದಿಗಳ ಒಂದು ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಾಳೆ. ಮಕ್ಕಳಿಲ್ಲದೆ ಇರ್ತಕ್ಕಂಥವರಿಗೆ, ಮದುವೆ ಆಗದೆ ಇರ್ತಕ್ಕಂಥವರಿಗೆ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡ್ತಾ ಬರ್ತಾ ಇರ್ತಕ್ಕಂಥ ಮಹಾತಾಯಿ ಈ ಭಾಗದಲ್ಲಿ ದಕ್ಷಿಣಾಭಿಮುಖವಾಗಿ ನೆಲೆಸಿದ್ದಾಳೆ. ಈ ಅಮ್ಮನಿಗೆ ಬಾಗಿಲಿಲ್ಲ. ಯಾವುದೋ ಒಂದು ತಲೆಮಾರಲ್ಲಿ ಬಂಗಾರದ ಬಾಗಿಲಿತ್ತು. ಈ ಒಂದು ಬಾಗಿಲನ್ನು ದನ ಕರುಗಳು ಮೇಯಿಸ್ತಕ್ಕಂಥ ಒಂದು ಜನ ಈ ಕಾಡಿನಲ್ಲಿ ದನ ಕರುಗಳನ್ನು ಮೇಯಿಸ್ಕೊಂಡು ಇಲ್ಲಿ ಒಂದು ಕುಂಟೆ ದನ ಕರುಗಳಿಗೆ ನೀರು ಕುಡಿಸಿ ಆ ತಂದಿರುವಂಥ ಒಂದು ಪೂಜೆ ಸಾಮಾನನ್ನು ಮಧ್ಯಾಹ್ನ 3 ಗಂಟೆಗೆ ಬಂದು ಪೂಜೆ ಮಾಡ್ಕೊಳ್ಳೋಂಥ ಒಂದು ಪದ್ಧತಿ. ಆ ಸಂದರ್ಭದಲ್ಲಿ ಯಾರೋ ಪುಣ್ಯಾತ್ಮರು, ನೋಡಮ್ಮ ಯಾವಾಗಲೂ ಬರ್ತೇವೆ, ಆದರೆ ನಿನ್ನ ಬಾಗಿಲು ಮುಚ್ಚೆ ಇರುತ್ತೆ, ನಾವು ಪೂಜೆ ಮಾಡಿಕೊಂಡು ಹೋಗೋದಕ್ಕೆ ಅವಕಾಶ ಆಗ್ತಾ ಇಲ್ಲ, ನಿನ್ನ ಬಾಗಿಲು ನೋಡ್ಕೊಂಡು ಹೋಗ್ಬೇಕಾಗಿದೆ ಅಂತಂದಾಗ ಆ ತಾಯಿ ರಾತ್ರಿನೇ ಬಂದು ಒದ್ದಿದ್ದ ಏಟ್ಗೆ ಇಲ್ಲಿ ಒಂದು 3 ಕಿಲೋಮೀಟರ್ ದೂರದಲ್ಲಿ ಈಗ ಸುಂಡ್ರಳ್ಳಿ ಅಂತ ಒಂದು ಊರಿದೆ, ಅಲ್ಲೊಂದು ಕಾಡಿದೆ, ಅಲ್ಲೊಂದು ಯಾವುದೋ ಒಂದು ಕಾಲದಲ್ಲಿ ಕುಂಟೆ ಇತ್ತು, ಆ ಕುಂಟೆನಲ್ಲಿ ಊತೋಗಿದೆ ಈ ಒಂದು ಬಂಗಾರದ ಬಾಗಿಲು. ಆವತ್ತಿಂದಲೂ ಅಮ್ಮನವ್ರಿಗೆ ಬಾಗಿಲಿಲ್ಲ ಇಲ್ಲಿ.
ಭಕ್ತಾದಿಗಳು ಯಾವುದೇ ಸಂದರ್ಭದಲ್ಲಿ ಬರಲಿ, ಯಮ್ಮನ್ನ ದರ್ಶನ ಮಾಡ್ತಕ್ಕಂಥ ಒಂದು ಯೋಗ ಕೊಟ್ಟಿದ್ದಾಳೆ. ಹಾಗಾಗಿ ಈ ಅಮ್ಮನವ್ರಿಗೆ ಬಾಗ್ಲಿಲ್ಲ ಅಂತಕ್ಕಂಥ ಒಂದು ಪ್ರತೀತಿ ಇದೆ. ಈ ಅಮ್ಮನಿಗೆ ವಿಶೇಷವಾದಂಥ ಒಂದು ಪೂಜಾ ಕಾರ್ಯಕ್ರಮವನ್ನು ಜನವರಿ 1 ವಿಜೃಂಭಣೆಯಿಂದ ಒಂದು 8-10 ಸಾವಿರ ಜನ ಬರ್ತಾರೆ. ಬೆಳಗ್ಗೆ 7:30ರಿಂದ ಹಿಡಿದು ರಾತ್ರಿ 7:30ವರೆಗೂ ವಿಶೇಷ ಪೂಜಾ ಕಾರ್ಯಕ್ರಮ, ಅನ್ನ ಸಂತರ್ಪಣೆ, ವೈಭವಯುತವಾದಂಥ ಒಂದು ಅಲಂಕಾರ ಆ ಸಂದರ್ಭದಲ್ಲಿ ನೆರವೇರಿಸ್ತಾರೆ ಭಕ್ತಾದಿಗಳ ಒಂದು ಸಹಕಾರದೊಂದಿಗೆ. ಹಾಗೆ ಆಷಾಢ ಮಾಸದ ಪೌರ್ಣಮಿ ಕಳೆದ ಮೊದಲನೇ ಮಂಗಳವಾರ ಇಡೀ ಒಂದು 10-15 ಗ್ರಾಮಗಳ ಜನ ಅಮ್ಮನವರಿಗೆ ಆರತಿ ಮಾಡ್ತಾರೆ. ಅಮ್ಮನವರಿಗೆ ಬಲಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆನೂ ಇದೆ. ಆ ಸಂದರ್ಭದಲ್ಲೂ ಸಹ ವಿಶೇಷವಾದಂಥ ಒಂದು ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಾಗಿದೆ. ಹೀಗೆ ಪ್ರತಿ ಶುಕ್ರವಾರ, ಮಂಗಳವಾರ ಪೂಜಾ ಕಾರ್ಯಕ್ರಮ ಇರೋದ್ರಿಂದ ಭಕ್ತ ಮಹಾಶಯರು ಈ ಒಂದು ಅಮ್ಮನವರ ಒಂದು ದರ್ಶನವನ್ನು ಪಡೆದು ಅಮ್ಮನವರ ಒಂದು ಕಾರ್ಯದಲ್ಲಿ ಭಾಗಿಯಾಗಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಳಿ ಅಂತಕ್ಕಂಥದ್ದು ನಮ್ಮ ಒಂದು ವ್ಯವಸ್ಥೆ. ಜೊತೆಗೆ ನಿಮಗೆ ಈ ಮುತ್ಯಾಲಮ್ಮನ ದರ್ಶನ ಮಾಡಬೇಕಂತಂದರೆ ನೀವು ಬೆಂಗಳೂರಿಂದ ಬರಬೇಕಂದ್ರೆ ವಿಜಯಪುರದಿಂದ ಕೋಲಾರಕ್ಕೆ ಹೋಗೋ ರಸ್ತೆಯಲ್ಲಿ ಒಂದು 8 ಕಿಲೋಮೀಟರ್ ದೂರದಲ್ಲಿ ತೊಟ್ಟಿಬಾವಿ ಅಂತಕ್ಕಂಥ ಒಂದು ಊರಿದೆ. ಅಲ್ಲಿ ಇಳಿದು ಅಮ್ಮನವ್ರ ದರ್ಶನ ಮಾಡ್ಬೋದು. ಈ ಕಡೆ ಕೋಲಾರ ಮತ್ತು ಈ ಕಡೆಯಿಂದ ಬರ್ತಕ್ಕಂಥವ್ರು ಹೆಚ್ ಕ್ರಾಸ್ ಮಾರ್ಗವಾಗಿ ಈ ತೊಟ್ಟಿಬಾವಿ ಹತ್ರ ಇಳಿದು ಮುತ್ಯಾಲಮ್ಮನ ದರ್ಶನ ಪಡಿಬೋದು. ಈ ರೀತಿಯಾದಂಥ ಒಂದು ಬರ್ತಕ್ಕಂಥ ಒಂದು ಮಾರ್ಗ ಇದಾಗಿದೆ ಅಂತಕ್ಕಂಥದ್ದು. ಹಾಗೆಯೇ ಈ ಒಂದು ಚಾನಲ್ನವರು ಈ ಒಂದು ಕಾರ್ಯಕ್ರಮವನ್ನು ನಿಮ್ಗೆಲ್ರಿಗೂ ಬಿತ್ತರಿಸ್ಬೇಕು ಅಂತ ಬಹಳ ಉತ್ಸಾಹಕತೆಯಿಂದ ಬಂದು ಸಾಧ್ಯವಾದಷ್ಟು ಬಹಳ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ನಮ್ಮ ಒಂದು ನಾವು ಸ್ವಲ್ಪ ನಿಧಾನ ಮಾಡಿದ್ರು ಕೂಡ ಅವರು ತಾಳ್ಮೆಯಿಂದ ಒರೆಸಿ ಅಮ್ಮನವರ ಒಂದು ದರ್ಶನಕ್ಕೆ ಪಾತ್ರರಾಗಿ ಈ ಒಂದು ಅಮ್ಮನವರು ನಿಮ್ಮೆಲ್ರಿಗೂ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಕ್ಕಂಥ ಒಂದು ಉದ್ದೇಶಕ್ಕೆ ಈ ಒಂದು ಚಾನೆಲ್ ಮೂಲಕವಾಗಿ ನಿಮ್ಮನ್ನು ಈ ಅಮ್ಮನವ್ರನ್ನ ನಿಮಗೆ ತೋರಿಸ್ತಾ ಇದ್ದಾರೆ. ಅವ್ರಿಗೂ ಸಹ ಅಮ್ಮನವರು ಒಳ್ಳೇದು ಮಾಡಲಿ ಅಂತಕ್ಕಂಥದ್ದನ್ನು ಹೇಳ್ತಾ ಒಂದೆರಡು ಮಾತು ಮುಕ್ತಾಯಗೊಳಿಸ್ತಾ ಇದ್ದೀನಿ.
ಸರ್, ನಾವು 30 ವರ್ಷದಿಂದ ಬರ್ತಾ ಇದ್ದೀವಿ ಈ ದೇವಸ್ಥಾನಕ್ಕೆ. ನಮ್ಗೆ ಒಳ್ಳೇದಾಗಿದೆ. ನಾವು ಅಮ್ಮನ್ನ ಬೇಡ್ಕೊಂಡೆ ಯಾವುದೊಂದು ಮುಂದಕ್ಕೆ ಇಕ್ಕೋದು ಎಲ್ಲ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಇವತ್ತು ಬಂದಿದ್ದೀವಿ ಸರ್.
ಅಮ್ಮನವ್ರ ಬಗ್ಗೆ ನೀವು ಏನಂದ್ರೆ ಬೇರೆ ಭಕ್ತಾದಿಗಳಿಗೆ ನಮ್ಮ ಚಾನಲ್ ನೋಡಿ ಬಂದ್ರೆ ಏನ್ ಹೇಳ್ತೀರಾ?
ಒಳ್ಳೇದಾಗುತ್ತೆ ಸರ್, ಇಲ್ಲಿ ಬಂದರೆ. ಇಲ್ಲಿ ಬಂದರೆ ಒಳ್ಳೇದಾಗುತ್ತೆ.
ಯಾವ ಪೂಜೆ?
ಈ ಶುಕ್ರವಾರ, ಮಂಗಳವಾರ ಇದೆ ಸರ್. ಹಾಂ, ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿಗೆ ಬಂದು ಬೇಡ್ಕೊಂಡು ಹೋಗಿ ನಾವು ಯಾವ ಕಾರ್ಯನ ಮುಂದಕ್ಕೆ ಹೋಗೋದು.
ಅಮ್ಮ, ಓ ಮುನಿಯಮ್ಮ, ಅಮ್ಮ, ಓ ಮುಲ್ಕಟ್ಟಮ್ಮ ಬಾಮ್ಮ. ಅಮ್ಮ, ಓ ಅಂಕಾಳಮ್ಮ, ಅಮ್ಮ, ಓ ಮಾಂಕಾಳಮ್ಮ, ಅಮ್ಮ, ಓ ಜಲಗೇರಮ್ಮ ಬಾಮ್ಮ.
ಅಟ್ಟಿ ಲಕ್ಕಮ್ಮ, ಕೆಂಚಿ ಕೆಂಚಮ್ಮ, ಎಲ್ಲಮ್ಮ, ದುರ್ಗಮ್ಮ, ಮಾರಮ್ಮ. ಮಳೆಗಾಳಿ ಸುಡು ಬೆಂಕಿ ಭೂಮಿ ಬಾನು ನೀನು, ನೀನೊಂದು ದೃಷ್ಟಿಗೆ ಸೃಷ್ಟಿ ಬೆಳಗದೇನು? ನವಗ್ರಹವೋ ಅನುಗ್ರಹವೋ ನಿನ್ನದಲ್ಲವೇನು? ನಭೋಮಂಡಲ ತಾರೆ ನಿನ್ನ ಮುಷ್ಟಿ ಅಲ್ಲವೇನು? ಅಮ್ಮ ಓ ಮುತ್ಯಾಲಮ್ಮ, ಅಮ್ಮ ಓ ಮುನಿಯಮ್ಮ, ಅಮ್ಮ ಓ ಮುಲ್ಕಟ್ಟಮ್ಮ ಬಾಮ. ಅಮ್ಮ ಓ ಅಂಕಾಳಮ್ಮ, ಅಮ್ಮ ಓ ಮಂಕಾಳಮ್ಮ, ಅಮ್ಮ ಓ ಜಲಗೇರಮ್ಮ ಬಾಮ. ಮಹಿಷನ ಕೊಂದವಳೆ ಈ ಮಹಿಷ ಮರ್ದಿನಿ, ನಿಮಿಷದ ಪ್ರಾರ್ಥನೆಗೆ ಕರಗೋ ಹರ್ಷದಾಯಿನಿ. ಸಂಗೀತ ಸೃಷ್ಟಿಸಿದ ಈ ನಾದ ರೂಪಿಣಿ, ಬಾಯೆಂದು ಕರೆದರೆ ಅಮೃತ ವರ್ಷಿಣಿ. ಆಲಸ್ಯ ನಿದ್ರೆ ಕಳೆಯೋಳು ಮೂಲೋಕದ ಮಾಯೆ ಮೋಹಿನಿ. ಬ್ರಹ್ಮಾದಿ ವಿಷ್ಣು ಶಿವರನ್ನು ಭೂಲೋಕಕ್ಕೆ ತಂದ ದಾಯಿನಿ. ಮಳೆಗಾಳಿ ಸುಡು ಬೆಂಕಿ ಭೂಮಿ ಬಾನು ನೀನು, ನಿನ್ನೊಂದು ದೃಷ್ಟಿಗೆ ಸೃಷ್ಟಿ ಬೆಳಗದೇನು? ನವಗ್ರಹವೋ ಅನುಗ್ರಹವೋ ನಿನ್ನದಲ್ಲವೇನು? ನಭೋಮಂಡಲ ತಾರೆ ನಿನ್ನ ಮುಷ್ಟಿ ಅಲ್ಲವೇನು? ಅಮ್ಮ ಓ ಮುತ್ಯಾಲಮ್ಮ, ಅಮ್ಮ ಓ ಮುನಿಯಮ್ಮ, ಅಮ್ಮ ಓ ಮುಲ್ಕಟ್ಟಮ್ಮ ಬಾಮ. ಅಮ್ಮ ಓ ಅಂಕಾಳಮ್ಮ, ಅಮ್ಮ ಓ ಮಂಕಾಳಮ್ಮ, ಅಮ್ಮ ಓ ಜಲಗೇರಮ್ಮ ಬಾಮ. ಜ್ಞಾನದ ಹೂಮಾಲೆ ಧರಿಸೋ ವಿಶ್ವರೂಪಿಣಿ.